ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಪರ್ಸನಲ್ ಲೈಫ್ ತಂದೆ ತಾಯಿನ ತಗೊಂಡು ಮಾತಾಡುವಂಥ ಲೆವೆಲ್ಗೆ ಹೇಳಿಕೆಗಳು ಕೊಡ್ತಾರ ಇಬ್ರು.
ಫ್ಯಾಮಿಲಿ ಕೂಡ ಹೋಗಿದ್ದಾರೆ.
ರೀ, ನಿಮಗೆ ಹೇಳ್ತೀನಿ, ಮನುಷ್ಯತ್ವದ ಇದ್ದವ್ರು ಇಂಥ ಮಾತಾಡ್ತಾನೆ ಯಾರು ತಿಳ್ಕೊಬೇಕ್ರಿ.
ರಾಜಕಾರಣಿಗಳು ಮಾದರಿ.
ಶಾಸಕರಾದವ್ರು ನಾವು ಇನ್ನೊಬ್ರಿಗೆ ಮಾದರಿ ಆಗಿರ್ಬೇಕು. ನಮ್ಮನ್ನು ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ, ಮಾಸ್ತರ್ ಓಡಿ ಹುಚ್ಚು ಒಯ್ದ್ರೆ ಏನು ಮಾಡ್ಕತಿ ಅಂತೇಳಿ, ಹಂಗೆ ಪರಿಸ್ಥಿತಿ ಬರ್ತೈತಿ. ಶಾಸಕರಾದಂಥವ್ರು ಏನೋ ಆಗಿರ್ತಾರೆ, ಆಕಸ್ಮಿಕವಾಗಿರ್ತಾರೆ. ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇಸರ ಆಕೈತಿ.
ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಪರ್ಸನಲ್ ಲೈಫ್ ತಂದೆ ತಾಯಿನ ತಗೊಂಡು ಮಾತಾಡುವಂಥ ಲೆವೆಲ್ಗೆ ಹೇಳಿಕೆಗಳು ಕೊಡ್ತಾರ ಇಬ್ರು.
ಫ್ಯಾಮಿಲಿ ಕೂಡ ಹೋಗಿದ್ದಾರೆ.
ರೀ, ನಿಮಗೆ ಹೇಳ್ತೀನಿ, ಮನುಷ್ಯತ್ವದ ಇದ್ದವ್ರು ಇಂಥ ಮಾತಾಡ್ತಾನೆ ಯಾರು ತಿಳ್ಕೊಬೇಕ್ರಿ.
ರಾಜಕಾರಣಿಗಳು ಮಾದರಿ.
ಶಾಸಕರಾದವ್ರು ನಾವು ಇನ್ನೊಬ್ರಿಗೆ ಮಾದರಿ ಆಗಿರ್ಬೇಕು. ನಮ್ಮನ್ನು ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ, ಮಾಸ್ತರ್ ಓಡಿ ಹುಚ್ಚು ಒಯ್ದ್ರೆ ಏನು ಮಾಡ್ಕತಿ ಅಂತೇಳಿ, ಹಂಗೆ ಪರಿಸ್ಥಿತಿ ಬರ್ತೈತಿ. ಶಾಸಕರಾದಂಥವ್ರು ಏನೋ ಆಗಿರ್ತಾರೆ, ಆಕಸ್ಮಿಕವಾಗಿರ್ತಾರೆ. ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇಸರ ಆಕೈತಿ.